ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸಖತ್ತಾಗಿರೋ ಮನೆ ಅಂತಲೇ ಹೇಳ್ಬೋದು. ಇದಿರೋದು ಪೇತ್ರಿ ಅಂತ ಇದೆಯಲ್ಲ, ಈ ಬ್ರಹ್ಮಾವರದಿಂದ ಹಿರಿಯಡ್ಕ ಒಳಗಡೆ ರೂಟ್ ಇದೆಯಲ್ಲ, ಆ ರೂಟಲ್ಲಿರುವಂಥ ಒಂದು ಮನೆ ಸಖತ್ತಾಗಿ ಕಟ್ಟಿದ್ದಾರೆ. ಆಲ್ರೆಡಿ ನೀವು ರೆಡಿ ಟು ಮೂವ್ ಅಂತಲೇ ಹೇಳ್ಬೋದು. ಜಾಗ ಬಂದುಬಿಟ್ಟು ಆರು ಸೆಂಟ್ಸ್ ಜಾಗ ಇದೆ. ಸೊ ತುಂಬಾ ಒಂದು ಸ್ಪೇಷಿಯಸ್ ಆಗಿ ಒಂದು ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಪಾರ್ಕಿಂಗಲ್ಲಿ ಕೂಡ ಒಂದು ಸ್ಪೇಸ್ ತುಂಬಾ ಇಟ್ಟಿದ್ದಾರೆ. ಅದೇ ಥರ ಈ ಸಣ್ಣ ಮಟ್ಟಿನ ಒಂದು ಗಾರ್ಡನಿಂಗ್ ಕೂಡ ನೀವೊಂದು ಮಾಡ್ಬೋದಾಗಿದೆ. ಇದಿರುವಂಥದ್ದು ಪೇತ್ರೆಯಲ್ಲಿ. ಸೊ ಕಾಂಟ್ಯಾಕ್ಟ್ ನಂಬರನ್ನು ಒಂದು ಹಾಕಿರ್ತೀನಿ, ಬೇಕಿದ್ದರೆ ಒಂದು ಕಾಂಟ್ಯಾಕ್ಟ್ ಆಗಿ. ಸೊ ಎಂಟ್ರೆನ್ಸಿಂದ ನಿಮಗೆ ಈ ಥರ ಕಾಣಿಸ್ತದೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲೇ ಕೂತ್ಕೊಂಡು ಮಾತಾಡ್ಬೋದು, ಟೀಗೆ ಎಲ್ಲ ಕುಡಿಬೋದು ಸಂಜೆ ಮೇಲೆ. ಇನ್ನು ಬಾವಿ ಕೂಡ ನೀವು ಈ ಒಂದು ಮನೆಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಇನ್ನು ಒಳಗಡೆ ಎಂಟ್ರಾದರೆ ನಿಮಗೆ ಹಾಲ್ ಈ ಥರ ಒಂದು ಸ್ಪೇಷಿಯಸ್ ಆಗಿ ಸಿಗ್ತದೆ. ಕಿಟಕಿಗಳು ಕೂಡ ಗಾಳಿ ಬೆಳಕೆಲ್ಲ ಒಂದು ನಿಮಗೆ ಸರಾಗವಾಗಿ ಒಂದು ಬರ್ತದೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ನೀವು ದೇವ್ರ ಕೋಣೆ ಕೂಡ ಒಂದು ಮಾಡ್ಕೊಳ್ಬೋದಾಗಿದೆ. ಇದಕ್ಕೆ ಡೋರ್ ಗೀರು ಬೇಕಾದರೆ ಒಂದು ಸೆಟಪ್ ಮಾಡ್ಕೊಳ್ಬೋದು. ಇನ್ನು ಕಿಚನ್ಗೆ ಬಂದರೆ ತುಂಬಾ ಒಂದು ದೊಡ್ಡದಾಗಿದೆ. ಸೊ ಕಿಟಕಿಗಳು ಕೂಡ ಒಂದು ದೊಡ್ಡದಾಗಿದೆ ಹೊಗೆ ಹೋಗ್ಲಿಕ್ಕೆ. ಅದೇ ಥರ ಒಂದು ಬಾಗಿಲು ಕೂಡ ನಿಮಗೆ ಇಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಹಾಲಿಗೆ ಹೋದರೆ ಒಂದು ತುಂಬಾ ಸ್ಪೇಷಿಯಸ್ ಆಗಿದೆ. ಕಿಟಕಿಗಳು ಕೂಡ ಒಂದು ದೊಡ್ಡದಾಗಿದೆ. ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಹರ್ತದೆ. ಆಲ್ರೆಡಿ ಒಂದು ಟೈಲ್ಸ್ ಎಲ್ಲ ಹಾಕಿಟ್ಟಿದ್ದಾರೆ ಅಂತಲೇ ಹೇಳೋಕ್ಕೆ. ಇನ್ನು ಇದು ತ್ರೀ ಬಿ ಎಚ್ ಕೆ ಮನೆಯಾಗಿದೆ. ಇದರಲ್ಲಿ ಮೂರು ಬೆಡ್ರೂಮು ನೀವು ನೋಡ್ಬೋದು. ಸೊ ಬಾತ್ರೂಮ್ ಕೂಡ ಒಂದು ನೋಡ್ಬೋದು. ತುಂಬಾ ಕ್ವಾಲಿಟಿ ಆಗಿರುವ ಒಂದು ಪ್ರಾಡಕ್ಟನ್ನು ಹಾಕಲಾಗಿದೆ. ಅದೇ ಥರ ನಿಮಗೆ ಇಲ್ಲೂ ಕೂಡ ಒಂದು ಸ್ಪೇಸ್ ಇದೆ. ನೀವು ವಾಷಿಂಗ್ ಮಿಷಿನ್ ಎಲ್ಲ ಒಂದು ಇಲ್ಲೇ ಹೇಳ್ಕೊಳ್ಬೋದಾಗಿದೆ. ಇದಿಷ್ಟು ಒಂದು ಮನೆ ಡೀಟೇಲ್ಸ್. ಈ ಮನೆಗೆ ಬಂದುಬಿಟ್ಟು ಒಂದು ಅರವತ್ತು ಲಕ್ಷ ಹೇಳ್ತಿದ್ದಾರೆ. ಆರು ಸೆಂಟ್ಸಲ್ಲಿ ಒಂದು ಈ ಮನೆ ಕಟ್ಟಲಾಗಿದೆ. ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಜಾಗ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಬೇಕು ನೋಡಿ, ಒಂದು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಸೊ ಆ ಕಡೆ ಉಡುಪಿ ಬ್ರಹ್ಮಾವರ ಆ ಕಡೆ ಒಂದು ಮನೆ ಯಾರಿಗಾರು ಬೇಕಿದ್ದರೆ ಒಂದು ಅವರನ್ನೇ ಕಾಂಟ್ಯಾಕ್ಟ್ ಆಗ್ಬೋದು ಅಂತ ಹೇಳ್ತಾ, ಸೊ ಸರಿಯಾಗಿ ಒಂದು ಚರ್ಚೆ ಮಾಡಿ ವಿಚಾರ ಮಾಡಿ ಒಂದು ಮಾತಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.